ಹಲೋ, ನಮಸ್ಕಾರ, welcome to Preity's Silks. So ಮೊನ್ನೆ ನಾವು ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಹಾಕಿದ್ವಿ, ಪ್ಯೂರ್ ಸಿಲ್ಕ್ ಸ್ಯಾರೀಸು. ಅಮೇಸಿಂಗ್ ರೆಸ್ಪಾನ್ಸ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಸೋಲ್ಡ್ ಔಟ್ ಆಯಿತು. ಸೊ ಮತ್ತೆ on demand soft silk sarees ಹಾಕ್ತಿದೀವಿ. ಇದೆಲ್ಲ ಪ್ಯೂರ್ ಸಾಫ್ಟ್ ಸಿಲ್ಕ್ಸ್ ಆಗಿರುತ್ತೆ. ನಿಮಗೆ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋಂಥದ್ದು. ₹6,610, 6610, pure Kanchi soft silk, silk mark certified ones. So ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಒನ್, ಸೊ ಇದು ಕ್ರೀಮ್ ಕಲರ್, ಐವರಿ ಅನ್ಬೋದು, ಕ್ರೀಮ್ ಅನ್ಬೋದು, ಬೇಜ್ ಅನ್ಬೋದು. ಅದಕ್ಕೆ ಬ್ಲೂ ಕಲರ್ದು ಕಾಂಟ್ರಾಸ್ಟ್ ಬ್ಲೌಸ್. ಇದು ಸೆರಗಿದು ಅಂಡ್ ಇದು ಬ್ಲೌಸ್. ಸೊ ನಿಧಾನಕ್ಕೆ ತೋರಿಸ್ತಾ ಹೋಗ್ತೀನಿ, ಸ್ಕ್ರೀನ್ ಶಾಟ್ ತೊಗೊಳಕ್ ಈಸಿ ಆಗುತ್ತೆ. ನೆಕ್ಸ್ಟ್ ಒನ್ ಬ್ಲೂ, ಬ್ಲೂಗೆ ಬ್ರೌನ್ ಕಲರ್, ಸ್ನಫ್ ಕಲರ್ ಅಂತೀವಲ್ಲ, ಅದರದ್ದು ಬಾರ್ಡರ್. ಸೊ ಎರಡ್ ಕಡೆಗೂ ನಿಮ್ಗೆ ಬೆಂಟೆಕ್ಸ್ ಬಾರ್ಡರ್ಸ್ ಬರುತ್ತೆ, ಗಟ್ಟಿ ಬಾರ್ಡರ್ ಬರಲ್ಲ. ಈ ರೀತಿ ಬರುತ್ತೆ. ಇದು ಸೆರಗು, ಇದು ಬ್ಲೌಸ್. ಇದು ಬ್ಲ್ಯಾಕ್ ಅಲ್ಲ, ಇದು brown. So next one green, ಗ್ರೀನ್ಗೆ cream colour, golden ತರ ಬರುತ್ತೆ, ಗೋಲ್ಡನ್ ಕ್ರೀಮ್ ಅಂತ ಹೇಳ್ಬೋದು ಬಾಟಲ್ ಗ್ರೀನ್ಗೆ. ಸೊ ಇದರಲ್ಲಿ ನಿಮ್ಗೆ ವರ್ಟಿಕಲ್ ಸ್ಟ್ರೈಪ್ಸ್ ಆಗಿ ಡಿಸೈನ್ಸ್ ಇರುತ್ತೆ. ಸೆರಗು ರಿಚ್ ಆಗಿದೆ ಗೋಲ್ಡ್ ಅಲ್ಲಿ. ಇದು ಬ್ಲೌಸ್. ಪ್ರತಿಯೊಂದು 6610 ಆಗಿರುತ್ತೆ. ಸೊ ನೆಕ್ಸ್ಟ್ ಒನ್ ಇದೊಂಥರ ಗೋಲ್ಡನ್ ಹನಿ ಅಂತ ಹೇಳ್ಬೋದು. ಅದಕ್ಕೆ ವೈನ್ ಕಲರ್ದು ಬಾರ್ಡರ್ ಸೆರಗೆಲ್ಲ ಬರುತ್ತೆ. ಸೊ ಈ ರೀತಿ ಕಾಣಿಸುತ್ತೆ. ಇದು ವೈಬ್ರೆಂಟ್ ಕಲರ್ ಇದೆ, ಸ್ವಲ್ಪ ಸೂಪರ್ ಕಾಣಿಸ್ತಾ ಇದೆ. ಇದು ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್. ಸೊ ನೆಕ್ಸ್ಟ್ ಒನ್ ಇದೊಂಥರ ಡಿಫ್ರೆಂಟ್ ಆಗಿದೆ ಕಲರು, ಮಲ್ಟಿ ಕಲರ್ ಇದೆ. ಇದೊಂಥರ ಡುವಲ್ ಶೇಡ್ ಅಲ್ಲಿ ಬರುತ್ತೆ, ಪಿಕಾಕ್ ಕಲರ್, ಅದಕ್ಕೆ ಕನಕಾಂಬರ ಕಲರ್ದು ಬಾರ್ಡರ್. ಸೊ ಈ ರೀತಿ ಬರುತ್ತೆ, ವರ್ಟಿಕಲ್ ಸ್ಟ್ರೈಪ್ಸ್ ಇದೆ. ಪೀಚ್ ಕಲರ್ದು ಸೆರಗು ಬ್ಲೌಸ್ ಬರುತ್ತೆ. ಇದು ಸೆರಗು, ಇದು ಬ್ಲೌಸ್. ಮುಂದಿನ ಸೀರೆ ಬಂದು mustard and blue colour, navy blue colour contrast ಅಲ್ಲಿ ಬರೋ ಅಂತದ್ದು. ಸೊ ಮೋಟಿವ್ಸ್ ಬಂದು ನಿಮ್ಗೆ ಡ್ರಾಪ್ಸ್ ತರ ಇರುತ್ತೆ. ರಿಚ್ ಪಲ್ಲು ಬರುತ್ತೆ ನೆವಿ ಬ್ಲೂ ಅಲ್ಲಿ. ಇದು ಬ್ಲೌಸ್. ಮುಂದಿನ ಸೀರೆ ಬಂದು ನೆವಿ ಬ್ಲೂಗೆ ಆನಂದ ಕಲರ್. ಸೊ ಇದ್ರಲ್ಲೂ ಅಷ್ಟೇ ಡಿಫ್ರೆಂಟ್ ಡಿಸೈನ್ ಇದೆ ನಿಮ್ಗೆ. ಬಾಡಿ ಫುಲ್ ವರ್ಟಿಕಲ್ ಸ್ಟ್ರೈಪ್ಸ್ ಆಗಿ ಡಿಸೈನ್ಸ್ ಇದೆ. ಇದು ಸೆರಗು, ಇದು ಬ್ಲೌಸ್.
So next light green, different ಆಗಿದೆ ಗ್ರೀನ್ ಇದು. ಡುವಲ್ ಶೇಡ್ ಅಲ್ಲಿ ಬರುತ್ತೆ. ಅದಕ್ಕೆ ನಿಮಗೆ border contrast and pallu contrast ಕೂಡ ಡಿಫ್ರೆಂಟ್ ಆಗಿದೆ. ಸೊ ಡಾರ್ಕ್ ಮಾವ್ ಕಲರ್ ಅಂತ ಹೇಳ್ಬೋದು. ಇದು ಸೆರಗು, ಇದು ಬ್ಲೌಸ್. ಸೊ ಮುಂದಿನ ಸೀರೆ ಬಂದು ಲೈಟ್ ಬ್ಲೂ, ಲೈಟ್ ಬ್ಲೂಗೆ ಪಿಂಕ್ ಕಲರ್, ಸ್ಮಾಲ್ ಮೋಟಿವ್ಸ್ ಕೂಡ ಇದೆ, ರಿಚ್ ಪಲ್ಲು ಬರುತ್ತೆ. ಇದೆಲ್ಲ budget range pure silk sarees ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಅಂಥದ್ದು. ಸೊ ಇದು ಸೆರಗು ಕಟ್ ಮಾಡಿ. So last but not the least ಅಂತ ಹೇಳ್ಬೋದು, ಪಿಂಕ್ಗೆ ವೈನ್ ಕಲರ್. ಸೊ ನಾವು ಇವತ್ತು ತೋರಿಸ್ತಿರೋದು ಕೆಲವೊಂದು ಸೀರೆಗಳು ಮಾತ್ರ ಇದರಲ್ಲಿ. ಈ ತರ ಇನ್ನು ಹೆಚ್ಚಿನ ವೆರೈಟೀಸ್ ಶಾಪಲ್ಲಿ ಸಿಗತ್ತೆ. ಸೊ ಇದು ಲೈಟ್ ಪಿಂಕ್, ಪಿಚಿಶ್ ಪಿಂಕ್ಗೆ ವೈನ್ ಕಲರ್ದು ರಿಚ್ ಸೆರಗ್ ಬರುತ್ತೆ, ಪಲ್ಲು, ಇದು ಬ್ಲೌಸ್. ನೋಡಿದ್ರಲ್ಲ, ಇದು ಇಲ್ಲಿವರೆಗೂ ನೋಡಿದೆಲ್ಲ ಪ್ಯೂರ್ ಕಂಚಿ ಸಾಫ್ಟ್ ಸಿಲ್ಕ್ಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗೋ ಅಂಥದ್ದು. ಸ್ಯಾರಿ ಯಾವುದೇ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಸೊ ಟಚ್ ಅಂಡ್ ಫೀಲ್ ಮಾಡಿ ತಗೋಬೇಕು ಅಂತ ಏನಾರು ಅನ್ಸ್ತಾ ಇದ್ರೆ ಖಂಡಿತ ಶಾಪಿಗೆ ಬನ್ನಿ. ಶಾಪ್ ಇರೋದು ವಿಜಯನಗರದಲ್ಲಿ, ಹಂಪಿ ನಗರ ಪೋಸ್ಟ್ ಆಫೀಸ್ ಇದೆ, ಅದ್ರ ಪಕ್ಕದಲ್ಲೇ ಬರುತ್ತೆ. ಸೊ ಇಲ್ಲಿ ಬಂದು ನೋಡಿ, ಇನ್ನು ಹೆಚ್ಚಿನ ಕಲೆಕ್ಷನ್ಸ್ ನ ನೋಡಿ ತಗೋಬಹುದು. ನಮಸ್ಕಾರ.